ತೆಲಂಗಾಣದಲ್ಲಿ ಸಾಮಾಜಿಕ ಶೈಕ್ಷಣಿಕ ಅರ್ಥ ಜಾತಿ ಗಣತಿ ವರದಿ ಬಿಡುಗಡೆ ಆಗಿದೆ. ರೇವಂತ್ ರೆಡ್ಡಿಯವರಿಗಿರುವಂತಹ ಧೈರ್ಯ ಕರ್ನಾಟಕದ ಸಿದ್ದರಾಮಯ್ಯನವರಿಗಿಲ್ದಂಗಾಯ್ತಾ? ನೋಡಿ, ಜಾತಿ ಗಣತಿ ವರದಿ ಹೇಳ್ತಾ ಇದೆ, ಅಲ್ಲಿ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸುಮಾರು ಎಂಬತ್ತೈದು ಪರ್ಸೆಂಟ್ನಷ್ಟು ಜನ ಅಲ್ಲಿ AHINDA ವರ್ಗಗಳಿದೆ ಅಂತ ಹೇಳ್ಬಿಟ್ಟು ತೆಲಂಗಾಣ ಬಿಡುಗಡೆ ಮಾಡಿರುವಂತಹ ಜಾತಿ ಗಣತಿ ವರದಿ ಹೇಳ್ತಾ ಇದೆ. ಎಂಬತ್ತೈದು ಪರ್ಸೆಂಟ್ನಷ್ಟು ಇಡೀ ದೇಶದಲ್ಲಿ ಎಂಬತ್ತು ಪರ್ಸೆಂಟ್ ಸರಾಸರಿ ಈ AHINDA ವರ್ಗಗಳಿದಾವೆ ಅನ್ನೋದಕ್ಕೆ ಒಂದು ಪುಷ್ಟಿ ಕೊಡುವಂಥದ್ದು ಇವತ್ತು ಬಿಹಾರದಲ್ಲಿ ಹೊರಗಡೆ ಬಂದಂತಹ ಜಾತಿ ಸಮೀಕ್ಷೆ ಇರ್ಬೋದು, ತೆಲಂಗಾಣದಲ್ಲಿ ಬಂದಿರುವಂತಹ ಜಾತಿ ಸಮೀಕ್ಷೆ ಇರ್ಬೋದು. ಅಲ್ಲಿ ಉತ್ತರ, ಇಲ್ಲಿ ದಕ್ಷಿಣದಲ್ಲಿ ಎರಡೂ ಕಂಪೇರ್ ಮಾಡಿದ್ರೆ ಸರಾಸರಿ ಎಂಬತ್ತು ಪರ್ಸೆಂಟ್, ತೆಲಂಗಾಣದಲ್ಲಿ ಎಂಬತ್ತೈದು ಪರ್ಸೆಂಟ್ AHINDA ವರ್ಗಗಳಿದಾವೆ ಅಂತೇಳಿ, ಹಿಂದುಳಿದ ವರ್ಗಗಳು ಸರಾಸರಿ ಐವತ್ತೈದು ಪರ್ಸೆಂಟ್ ಇದೆ ಅಂತ ಹೇಳ್ಬಿಟ್ಟು ತೆಲಂಗಾಣದ ಜಾತಿ ಗಣತಿ ವರದಿ ಹೇಳ್ತಾ ಇದೆ. ಹತ್ತು ವರ್ಷಗಳ ಹಿಂದೆ ಎರಡು ಸಾವಿರದ ಹದಿಮೂರು ಎರಡು ಸಾವಿರದ ಹದಿನೆಂಟರವರೆಗೆ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ದಂಥ ಸಿದ್ದರಾಮಯ್ಯನವರು ದಿಟ್ಟ ನಿರ್ಧಾರವನ್ನು ಮಾಡಿದ್ರು ಅಂತ ನಾವೆಲ್ಲ ತಿಳ್ಕೊಂಡಿದೀವಿ. ಎಚ್ ಆಂಜನೇಯ ಸಮಾಜ ಕಲ್ಯಾಣ ಸಚಿವರಾಗಿದ್ರು, ಎಚ್ ಕಾಂತರಾಜ್ ಅವರನ್ನ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷರನ್ನಾಗಿ ಮಾಡಿದ್ರು, ಅವರಿಗೆ ಜವಾಬ್ದಾರಿಯನ್ನ ಕೊಟ್ಟರು, ಮನೆ ಮನೆ ಸಮೀಕ್ಷೆ ಮಾಡಿಸಿದ್ರು. ಒಂದು ತಿಂಗಳಲ್ಲಿ ಮನೆ ಮನೆ ಸಮೀಕ್ಷೆ ಆಗಿದೆ, ಶಿಕ್ಷಕರನ್ನ ಬಳಸ್ಕೊಂಡು ಸಮೀಕ್ಷೆ ಆಗಿದೆ. ಇವತ್ತು ತೆಲಂಗಾಣದ ಮುಖ್ಯಮಂತ್ರಿ ವರದಿ ಹೇಳ್ತಾರೆ, ಎಪ್ಪತ್ತಾರು ಸಾವಿರ ಜನ ಇಟ್ಕೊಂಡು ಡಾಟಾ ಎಂಟ್ರಿಯನ್ನು ಕಂಪ್ಲೀಟ್ ಮಾಡಿ ಒಂದು ವರ್ಷದಲ್ಲಿಯೇ ಇವರು ಜಾತಿ ಗಣತಿ ವರದಿಯನ್ನ ಜನರ ಮುಂದೆ ಇಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಹತ್ತು ವರ್ಷ ಆದರೂ ಸಹ ಇವತ್ತಿನವರೆಗೂ ಆ ವರದಿನೇ ಬರ್ತಾ ಇಲ್ಲ. ಮುಖ್ಯಮಂತ್ರಿಗಳು ಎರಡು ಸಾವಿರದ ಹದಿಮೂರರಲ್ಲಿ ಏನ್ ಮಾಡಿದ್ರಲ್ಲ, ಎರಡು ಎರಡ್ ಸಾವಿರದ ಹದಿಮೂರು ಎರಡ್ ಸಾವಿರದ ಹದಿನೆಂಟರ ಮಧ್ಯದಲ್ಲಿ ಮಾಡಿದ್ರಲ್ಲ, ಆಗ ಒಂದು ತಿಂಗಳಿಗೆ ಮನೆ ಮನೆ ಸಮೀಕ್ಷೆ ಆಯ್ತಲ್ಲ, ಒಂದು ವರ್ಷದಲ್ಲಿ ಈ ವರದಿ ರೆಡಿ ಆಗಿತ್ತು. ಯಾಕೆ ಬಿಡುಗಡೆ ಮಾಡಲಿಲ್ಲ? ಅವತ್ತೇ ಬಿಡುಗಡೆ ಮಾಡಿದ್ದಿದ್ರೆ ಅವತ್ತೇ ಬಿಡುಗಡೆ ಮಾಡಿದ್ದಿದ್ರೆ ಇವತ್ತು ನೋಡಿ, ಲೋಕಸಭಾ ಚುನಾವಣಾ ಸಮಯದಲ್ಲಿ ಜಯಪ್ರಕಾಶ್ ಹೆಗಡೆ ಅವರಿಂದ ವರದಿ ಸ್ವೀಕಾರ ಮಾಡ್ತಾರೆ, ಹಾಗೆ ಹೋಯ್ತು ಅಂತಂದ್ರು. ಬೈ ಎಲೆಕ್ಷನ್ ಬಂತು, ನೀತಿ ಸಂಹಿತೆ ಅಂತ ಹೇಳಿದ್ರು. ಅದಾದ ಮೇಲೆ ಹದಿನಾರನೇ ತಾರೀಕು ಕ್ಯಾಬಿನೆಟ್ ಅಲ್ಲಿ ಇಡ್ತೀನಿ ಅಂತಂದ್ರು, ಅದು ಅದು ಆಗ್ಲಿಲ್ಲ. ದೆಹಲಿಯಿಂದ ಹೇಳಿದ್ರು ಮುಂದಿನ ವಾರ ಅಂತಂದ್ರು. ಅದಾದ ಮೇಲೆ ಮೂರು ಕ್ಯಾಬಿನೆಟ್ ಆಗುತ್ತೆ. ಇವತ್ತಿನವರೆಗೂ ಆ ಜಾತಿ ಗಣತಿ ಅರ್ಥಾತ್ ಸಾಮಾಜಿಕ ಮತ್ತು ಶೈಕ್ಷಣಿಕ ವರದಿಯನ್ನ ಅಂಗೀಕರಿಸಲೂ ಇಲ್ಲ, ಸಾರ್ವಜನಿಕವಾಗಿ ಬಿಡುಗಡೆ ಮಾಡಲಿಲ್ಲ, ಕ್ಯಾಬಿನೆಟ್ ತಗೊಂಡು ಹೋಗ್ಲಿಲ್ಲ. ಕರ್ನಾಟಕದಲ್ಲೂ ಸಹ ಸರಾಸರಿ ಸರಾಸರಿ ಕರ್ನಾಟಕದಲ್ಲೂ ಸಹ ಎಂಬತ್ತರಿಂದ ಎಂಬತ್ತೈದು ಪರ್ಸೆಂಟ್ ಜನ AHINDA ವರ್ಗಗಳಿದಾವೆ. ಈ AHINDA ವರ್ಗಗಳು ಕೇಳ್ತಾ ಇರೋದೇನಪ್ಪಾ ಅಂತಂದ್ರೆ, ನಮ್ಮ ಸಂಖ್ಯೆ ನಮಗೆ ತಿಳಿಸಿ. ನೀವು ನೂರ ಅರವತ್ತೈದು ಕೋಟಿ ರೂಪಾಯಿನ ಖರ್ಚು ಮಾಡಿ ಸಮೀಕ್ಷೆ ಮಾಡಿಸಿದ್ರಿ ಜನರ ತೆರಿಗೆ ಹಣದಿಂದ, ನಮ್ಮ ಸಂಖ್ಯೆಯನ್ನ ನಮಗೆ ಹೇಳಿ ಅಂತೇಳಿ ಈ ಎಂಬತ್ತೈದು ಪರ್ಸೆಂಟ್ ಇರುವಂತ AHINDA ವರ್ಗಗಳು ಆಗ್ರಹಣ ಮಾಡ್ತಾ ಇದ್ದಾವೆ. ಆದರೆ ಹದಿನೈದು ಪರ್ಸೆಂಟ್ ಇರುವಂತವರು ಸಂಖ್ಯೆಗಳು ಹೊರಗಡೆ ಬಂದ್ರೆ ನಮ್ಮ ಶಕ್ತಿ ಎಲ್ಲಿ ವೀಕ್ ಆಗುತ್ತೋ ಅನ್ನೋ ಕಾರಣಕ್ಕೋಸ್ಕರವಾಗಿ ಅದನ್ನ ವಿರೋಧ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಎಂಬತ್ತೈದು ಪರ್ಸೆಂಟ್ ಇರುವವರಿಗೆ ಮನ್ನಣೆ ಇಲ್ವಾ? ಹದಿನೈದು ಪರ್ಸೆಂಟ್ ಇರುವಂಥವ್ರಿಗೆ ಮನ್ನಣೆ ಇದೆಯಾ? ಯಾಕೆ ಸಿದ್ದರಾಮಯ್ಯನವರು ಹಿಂಜರಿತಾ ಇದ್ದಾರೆ? ಯಾಕೆ ಸಿದ್ದರಾಮಯ್ಯನವರು ಎದುರ್ತಾ ಇದ್ದಾರೆ? ಒಬ್ಬ ರೇವಂತ್ ರೆಡ್ಡಿಗಿರುವಂತಹ ಧೈರ್ಯ ಸಿದ್ದರಾಮಯ್ಯನವ್ರಿಗೆ ಇಲ್ದಂಗೆ ಆಗೋಯ್ತಲ್ಲ. ನೋಡಿ, ಗಮನಿಸಿ ನೋಡಿ ನೀವು. ಈ ಐದು ವರ್ಷ, ಈ ಎರಡು ವರ್ಷ, ಒಟ್ಟು ಏಳು ವರ್ಷಗಳ ಕಾಲ ಈ ರಾಜ್ಯವನ್ನ AHINDA ವರ್ಗದಿಂದ ಬಂದಂತ ಒಬ್ಬರು ಮುಖ್ಯಮಂತ್ರಿ ರಾಜ್ಯ ಆಳಿದ್ದಾರೆ. ಆದರೂ ಸಹ ಈ ಸಾಮಾಜಿಕ ಶೈಕ್ಷಣಿಕ ಅರ್ಥಾತ್ ಜಾತಿ ಗಣತಿ ವರದಿಯನ್ನ ಬಿಡುಗಡೆ ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ಅಂತಂದ್ರೆ ಈ ವರ್ಗಗಳು ಈ ವರ್ಗಗಳು ಏನಂತ ಅರ್ಥೈಸ್ಕೊಳ್ಬೇಕು, ಈ ವರ್ಗಗಳಿಗೆ ಏನ್ ಮೆಸೇಜ್ ಕೊಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಬೇಕು. ನೋಡಿ, ನೀವು ತೆಲಂಗಾಣದ ವರದಿಯನ್ನು ತೆಗೆದು ನೋಡಿ, ಎಷ್ಟು ಕ್ಲಿಯರ್ ಆಗಿದೆ. ಇಲ್ಲಿ ಏನು ಸಾಮಾನ್ಯ ವರ್ಗದವರು ಕೇವಲ ಹದಿನೈದು ಪರ್ಸೆಂಟ್ ಕೇವಲ ಹದಿನೈದು ಪರ್ಸೆಂಟ್ ಇದ್ದಾರೆ. ಎಂಬತ್ತೈದು ಪರ್ಸೆಂಟ್ ಜನ AHINDA ವರ್ಗಗಳಿದಾವೆ ಅಂತಂದಾಗ ನಾವು ಯಾತಕ್ಕೆ ಎದುರ್ಕೊಳ್ಬೇಕ್ರಿ? ಸತ್ಯವನ್ನ ಹೇಳ್ಬೇಕಲ್ವಾ? ಸತ್ಯವನ್ನು ಹೇಳಲಿಕ್ಕೆ ಆಗದೆ ಇದ್ಮೇಲೆ ಯಾಕೆ ವರದಿಯನ್ನ ಮಾಡಬೇಕು, ಯಾಕೆ ಸಮೀಕ್ಷೆಯನ್ನ ಮಾಡಿಸ್ಬೇಕು, ನೂರ ಅರವತ್ತೈದು ಕೋಟಿ ರೂಪಾಯಿ ಯಾಕೆ ವೇಸ್ಟ್ ಮಾಡಬೇಕು? ಇಡೀ ದೇಶಕ್ಕೆ ಮಾದರಿ ಆಗ್ಬೇಕಾಗಿದ್ದಂಥ ಕರ್ನಾಟಕ ಈ ಸಾಮಾಜಿಕ ಶೈಕ್ಷಣಿಕ ಮತ್ತು ಅರ್ಥಾತ್ ಜಾತಿ ಗಣತಿ ವರದಿ ಇವತ್ತು ಹತ್ತು ವರ್ಷಗಳ ಕಾಲ ಮೂಲೆ ಗುಂಪಾಗಿದೆ ಅಂತಂದ್ರೆ ಬೇರೆ ಯಾರು ಮುಖ್ಯಮಂತ್ರಿಗಳು ಮಾಡೋಕ್ಕಾಗಲ್ಲ ಇದು. ಇವತ್ತು ತೆಲಂಗಾಣದವರು ಧೈರ್ಯವಾಗಿ ಮಾಡಿದ್ದಾರೆ. ಆದರೂ ಅದನ್ನ ಉದಾಹರಣೆಗೆ ಇಟ್ಕೊಂಡು ಅದನ್ನ ಉದಾಹರಣೆಗೆ ಇಟ್ಕೊಂಡು ಆ ಧೈರ್ಯದಿಂದಾಗ್ಲಿ ಈಗ ಮುಖ್ಯಮಂತ್ರಿಗಳು ಅದನ್ನು ಮಂಡಿಸ್ಬೇಕಲ್ಲ ಕ್ಯಾಬಿನೆಟ್ ಅಲ್ಲಿ. ಅವೈಜ್ಞಾನಿಕ ಅವೈಜ್ಞಾನಿಕ ಅಂತ ಹೇಳ್ತಾ ಇದ್ದಾರಲ್ಲ. ಈಗ ತೆಲಂಗಾಣದಲ್ಲಿ ಮಾಡಿರುವಂಥದ್ದು ಏನು, ಬಿಹಾರದಲ್ಲಿ ಮಾಡಿರುವಂಥದ್ದೇನು ಅವೈಜ್ಞಾನಿಕವಾಗ ಇದೆಯಾ? ಯಾವತ್ತು ಲೇಟ್ ಆಗ್ತಾ ಹೋಗುತ್ತೋ, ವರದಿ ಲೇಟ್ ಆಗ್ತಾ ಹೋಗುತ್ತೋ ಈ ರೀತಿಯಾದಂತಹ ಕೊಂಕು ನುಡಿಗಳು ಬರ್ತಾನೆ ಇರುತ್ತೆ. ಸಿದ್ದರಾಮಯ್ಯನವರು ಈಗಲಾದರೂ ಎಚ್ಚೆತ್ಕೊಂಡು ಈಗಲಾದರೂ ಈ AHINDA ವರ್ಗಗಳಿಗೆ ನ್ಯಾಯ ಕೊಡಿಸ್ಬೇಕು. ಈ AHINDA ವರ್ಗಗಳು ಎಂಬತ್ತೈದು ಪರ್ಸೆಂಟ್ ಇರುವಂತಹ ಈ AHINDA ವರ್ಗಗಳು ಕೇಳ್ತಾ ಇದ್ದಾವೆ, ಆ ಮಾತುಗಳಿಗೆ ನಾವು ಗೌರವ ಕೊಡಬೇಕು ಅನ್ನೋದ್ರ ಮುಖಾಂತರ ಅವರು ಈ ಸಾಮಾಜಿಕ ಶೈಕ್ಷಣಿಕ ಅರ್ಥ ಜಾತಿ ಗಣತಿ ವರದಿಯನ್ನ ಬಿಡುಗಡೆ ಮಾಡಿದ್ರೆ ನಿಜಕ್ಕೂ ಈ ವರ್ಗಗಳಿಗೆ ನ್ಯಾಯ ಒದಗಿಸ್ದಂಗೆ. ಧೈರ್ಯವಾಗಿದ್ದಾರೆ ಈ ವರ್ಗಗಳು. ನಾವು ಎಕ್ಸಾಮ್ ಬರ್ದಿದ್ದೀವಿ, ನಮ್ಮ ರಿಸಲ್ಟ್ ನಾವು ಡಿಸ್ಟಿಂಕ್ಷನ್ ಪಾಸ್ ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತಿದ್ದಾವೆ. ಆ ವರದಿಯನ್ನ ಬಿಡುಗಡೆ ಮಾಡಿದ್ರೆ ಎಲ್ಲಿ ನಮ್ಮ ಶಕ್ತಿ ಹೀನ ಆಗುತ್ತೋ, ನಮ್ಮ ಶಕ್ತಿ ಜಗಜ್ಜಾಹೀರಾಗುತ್ತೋ ಅನ್ನೋ ಕಾರಣಕ್ಕೋಸ್ಕರವಾಗಿ ಇಲ್ಲಿ ಡೈರೆಕ್ಟಾಗಿ, ಇಂಡೈರೆಕ್ಟ್ ಆಗಲ್ಲ, ಡೈರೆಕ್ಟಾಗಿ ಮುಖ್ಯಮಂತ್ರಿಗಳಿಗೆ ಹೇಳ್ತಾ ಇದೆ, ಇದು ಅವೈಜ್ಞಾನಿಕ, ಇದನ್ನು ಮತ್ತೊಮ್ಮೆ ಜಾತಿ ಗಣತಿ ವರದಿ ಮಾಡಿ ಕೇಂದ್ರದವರು ಮಾಡ್ತಾ ಇದ್ದಾರೆ, ಅವಾಗಲೇ ಮಾಡಿ, ಈಗ ಯಾಕೆ ಮಾಡ್ತೀರಿ ಎಂಬ ಕೊಂಕು ನುಡಿಗಳನ್ನ ಹೇಳ್ತಾ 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 ಮುಖ್ಯಮಂತ್ರಿಗಳ ಆತ್ಮಸ್ಥೈರ್ಯವನ್ನು ಕುಗ್ಗಿಸ್ತಾ ಇದ್ದಾರೆ. ಅಂತಹ ಧೈರ್ಯಶಾಲಿ, ಅಂತಹ ದಿಟ್ಟತನದ ಹೆಜ್ಜೆ ಇಟ್ಟಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಈ AHINDA ವರ್ಗಗಳನ್ನು ಪ್ರತಿನಿಧಿಸುವಂತಹ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಯಾತಕ್ಕೋಸ್ಕರವಾಗಿ ಹೆದರ್ತಾ ಇದ್ದಾರೆ? ಇದು ಯಕ್ಷ ಪ್ರಶ್ನೆ.
ರೇವಂತ್ ರೆಡ್ಡಿ ಅವರನ್ನ ಅಭಿನಂದಿಸಬೇಕು, ನಿತೀಶ್ ಕುಮಾರ್ ಅವರನ್ನ ಅಭಿನಂದಿಸಬೇಕು. ರೇವಂತ್ ರೆಡ್ಡಿ ಅಧಿಕಾರಕ್ಕೆ ಬಂದು, ರಾಜಕೀಯಕ್ಕೆ ಬಂದು ಕೆಲವೇ ವರ್ಷಗಳಾಗಿರುವಂಥದ್ದು, ಮುಖ್ಯಮಂತ್ರಿಯಾಗಿ ಕೆಲವೇ ದಿನಗಳಾಗಿರುವಂಥದ್ದು. ಸಿದ್ದರಾಮಯ್ಯನವರು ನಲವತ್ತು ವರ್ಷಗಳ ಕಾಲ ಈ ರಾಜಕೀಯ ಜೀವನದಲ್ಲಿ ಇದ್ದಂಥವರು, ರಾಜಕೀಯ ಜೀವನದಲ್ಲಿ ಅನುಭವಗಳನ್ನ ಪಡೆದಂಥವರು, ಪಟ್ಟುಗಳನ್ನ ಪಡೆದಂಥವರು. ಆದರೂ ಸಹ ಈ ವರದಿಯನ್ನ ಮೂಲೆ ಗುಂಪು ಯಾಕೆ ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಇದು ಒಂದು ಯಕ್ಷ ಪ್ರಶ್ನೆ ಆಗಿರುವಂಥದ್ದು. ಖಂಡಿತವಾಗ್ಲೂ ಈ ವರ್ಗಗಳಿಗೆ, AHINDA ವರ್ಗಗಳಿಗೆ ನ್ಯಾಯ ಒದಗಿಸಬೇಕು ಅಂತ ಏನಾದರೂ ಮುಖ್ಯಮಂತ್ರಿಗಳಿಗೆ ಅನ್ಸಿದ್ರೆ ರೇವಂತ್ ರೆಡ್ಡಿಯವರ ಧೈರ್ಯವನ್ನ ನೋಡಿ ನಾನೂ ಸಹ ಯಾರಿಗೂ ಎದುರ್ಕೊಳ್ಳದೆ ಹೇಗೂ ರಾಜಕೀಯ ನಿವೃತ್ತಿಯ ಚುನಾವಣಾ ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿ ಆಗಿದೆ, ರಾಜಕೀಯ ಮುಸ್ಸಂಜೆಯಲ್ಲಿದ್ದಾರೆ. ರಾಜಕೀಯ ನಿವೃತ್ತಿ ಘೋಷಣೆ ಮಾಡಿದ್ಮೇಲೆ ಯಾತಕ್ಕೋಸ್ಕರ ಹೆದರಬೇಕು? ಕ್ಯಾಬಿನೆಟ್ ಅಲ್ಲಿ ಅಂಗೀಕರಿಸಿ ಕ್ಯಾಬಿನೆಟ್ ಅಲ್ಲಿ ಅಂಗೀಕರಿಸಿ ಚರ್ಚೆ ಮಾಡಿ ಬಹಿರಂಗವಾಗಿ ಬಹಿರಂಗಗೊಳಿಸಿ ಜನರಿಗೆ ಅಂಕಿಅಂಶಗಳ ಮೂಲಕ ಅವರು ನೀವಿಷ್ಟು ಸಂಖ್ಯೆ ಇದ್ದೀರಿ, ನೀವು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಇಷ್ಟು ಹಿಂದುಳಿದಿದ್ದೀರಿ, ಈ ವರ್ಗಗಳಿಗೆ ಇಷ್ಟು ನ್ಯಾಯ ಸಿಗಬೇಕು, ರಾಜಕೀಯವಾಗಿ ಈ ವರ್ಗಗಳು ಇಷ್ಟಿಷ್ಟು ಸಂಖ್ಯೆಗಳನ್ನು ಪಡಿಬೇಕು, ನಿಮ್ಗೆ ಇದು ನ್ಯಾಯ ಅಂತೇಳಿ ನಿಮ್ಗೆ ಅನ್ಯಾಯ ಆಗ್ತಾ ಇರೋ ವಿಚಾರದಲ್ಲಿ ನ್ಯಾಯ ಒದಗಿಸಿಕೊಡುವಂತಹ ಕೆಲಸ ಸಿದ್ದರಾಮಯ್ಯನವರು ಮಾಡಿದ್ರೆ ಅವರ ರಾಜಕೀಯ ಜೀವನದಲ್ಲಿ ಒಂದು ದಿಟ್ಟ ದಿಟ್ಟ ಹೆಜ್ಜೆ ಇಟ್ಟಂತಾಗುತ್ತದೆ. ಈ ವರ್ಗಗಳಿಗೆ ಏನು ಈ ವರ್ಗಗಳು ಸಿದ್ದರಾಮಯ್ಯನವರನ್ನ ಬೆಂಬಲಿಸ್ತಾ ಬಂದಿದೆ, ಆ ವರ್ಗಗಳಿಗೆ ನ್ಯಾಯವನ್ನು ಒದಗಿಸಿಕೊಡುವಂತಾಗುತ್ತದೆ. ಇಲ್ಲದ ಹೋದರೆ ಈ ವರ್ಗಗಳು ಏನ್ ನಂಬಿಕೆ ಇಟ್ಟಿದ್ದಾರಲ್ಲ ಆ ನಂಬಿಕೆ ಹುಸಿಯಾಗುತ್ತೆ. ಸಿದ್ದರಾಮಯ್ಯನವರು ಈಗಲಾದರೂ ಸಹ ಈ ಸಾಮಾಜಿಕ ಶೈಕ್ಷಣಿಕ ಅರ್ಥ ಜಾತಿ ಗಣತಿ ವರದಿಯನ್ನ ಈ ಕೂಡಲೇ ಈ ಕೂಡಲೇ ಯಾವುದೇ ವಿಚಾರಗಳನ್ನ ತಲೆಗೆ ಇಟ್ಕೊಳ್ಳದೆ, ಯಾರ ಪ್ರತಿರೋಧವನ್ನು ಲೆಕ್ಕಿಸದೆ ಅವರು ಕ್ಯಾಬಿನೆಟ್ಗೆ ತರ್ತಾರೆ ತರ್ತಾರೆ ಎಂಬ ನಂಬಿಕೆ ಈ ಎಂಬತ್ತೈದು ಪರ್ಸೆಂಟ್ ಇರುವಂತಹ AHINDA ವರ್ಗಗಳಿಗಿದೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.